ಈ ಸ್ಥಾನಮಾನ ಅನ್ನೋದು ಈ ನಮ್ಮ ಪೂರ್ವಜರ ಫಲದಿಂದ ಬರುತ್ತಾ ಹೇಗೆ ಅದು ಬಂದೇ ಬರುತ್ತದೆ ಮೂರ್ ರೀತಿ ಕರ್ಮಗಳು ಗತ ಜನ್ಮದ ಕರ್ಮ ಪೂರ್ವಜರಿಂದ ಈ ದೇಹದಲ್ಲಿ ಕರ್ಮ ಈ ದೇಹದಲ್ಲಿ ಮಾಡಿರೋ ಕರ್ಮ ಇವಾಗಲೇ ಹೌದು ಹೇಳ್ತೀನಿ ಗತ ಜನ್ಮದಿಂದ ಕೆಲವೊಂದು ನೆಗೆಟಿವ್ ಕರ್ಮಗಳು ಏನಾದ್ರೂ ಇದ್ರೆ ಅದನ್ನ ಕೆಲವೊಂದು ಸೂಕ್ಷ್ಮ ವಿದ್ಯೆಗಳನ್ನ ಉಪಯೋಗಿಸಿ ಅದನ್ನು ಸರಿಪಡಿಸ್ಕೊಳ್ಬಹುದು ಗತ ಜನ್ಮದ್ದು ಪೂರ್ವಜರಿಂದ ಬಂದಂಥ ನೆಗೆಟಿವ್ ಕರ್ಮಗಳೇನಾದ್ರೂ ಇದ್ರೆ ಅದಕ್ಕೆ ದಾನ ಧರ್ಮ ಮಾಡೋದ್ರ ಮೂಲಕ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಈ ದೇಹದಲ್ಲಿ ಮಾಡಿರೋ ಕರ್ಮಕ್ಕೆ ಮಾಡಿದ್ದುಣ್ಣು ಮಾರಯ ಅಂತ ಇಲ್ಲೆಡ್ರ ಇಲ್ಲೇ ಬಹುಮಾನ ಒಳ್ಳೆ ಕೆಲಸ ಮಾಡು ಮೂರ್ ಬಾಳೆನ್ ತಗೋ ನಿಸರ್ಗ ನಿನಗೆ ಅವಾರ್ಡ್ ಕೊಡ್ತದೆ ಕೆಟ್ಟ ಕೆಲಸ ಮಾಡು ಮೂರು ಚಾಟಿ ಇಡ್ತೀನಿ ಇದಕ್ಕೆ ನೋ ಎಕ್ಸ್ಕ್ಯೂಸು ಈಗ ನೀನು ಒಳ್ಳೇದು ಮಾಡಿದ್ಯಾ ಕೆಟ್ಟದು ಮಾಡಿದ್ಯಾ ನನಗೆ ಎರಡು ಬೇಡ ಬಾಳೆನೂ ಬೇಡ ಚಾಟಿ ಹಿಟ್ಟು ಬೇಡ ಅಂದ್ರೆ ಅದು ಗೌರ್ಮೆಂಟ್ ಎಂಪ್ಲಾಯ್ ಎಲ್ಲ ಟೇಬಲ್ ಕೆಳಗಡೆ ಕೈ ಹಾಕಿ ಅಂಚಾಯಿಸ್ಕೊಳ್ಳೋಕ್ಕೆ ಹೆಣ್ಣು ಹಣ್ಣು ಮಣ್ಣು ಎಲ್ಲ ನಿಸರ್ಗನೇ ಕೊಟ್ಟಿರೋದು ಅದಕ್ಕೆ ನಿನಗೆ ಬಲವಂತ ಮಾಡಿದ್ರೆ ಗಂಟ್ಲಿಗೆ ಹಾ ಮಾಡಿ ದೊಣ್ಣೆ ತಗೊಂಡು ತುರುಕಾದರೂ ಮೂರು ಬಾಳೆ ನುಗ್ಸ್ಸೇ ನುಗ್ಸ್ತದೆ ಅದನ್ನು ಹಿಂದೆ ಬರ್ಸೆ ಬರ್ಸ್ತದೆ ಬೆಳಿಗ್ಗೆಗೆ ನಿನಗೆ ಒಳ್ಳೆ ಕೆಲಸ ಮಾಡಿದ್ರೆ ಕೆಟ್ಟ ಕೆಲಸ ಮಾಡಿದ್ರೆ ನೀನು ಎಲ್ಲೇ ಓಡೋಗು ಮೂರು ಚಾಟಿ ಹೇಟ್ಟು ನಿನಗೆ ಬಿದ್ದೇ ಬೀಳ್ತದೆ ಸೊ ಹಂಗಾಗಿ ಗತ ಜನ್ಮದ ಕರ್ಮಗಳು ಪೂರ್ವಜರಿಂದ ಬಂದಂಥ ಕರ್ಮಗಳು ಈ ದೇಹದಲ್ಲಿ ಮಾಡಿರೋ ಕರ್ಮಗಳು ಇದೆಲ್ಲವೂ ಕೂಡ ನಿನ್ನ ಇಡೀ ಜೀವನದ ಸಮುದ್ರಯಾನವನ್ನು ದೋಣಿ ರೂಪದಲ್ಲಿ ಆ ಕರ್ಮಗಳು ದೋಣಿಯಿಂದ ರೆಡಿಯಾಗಿರ್ತವೆ ಮೂರು ಕರ್ಮ ಇದಕ್ಕೆ ಎರಡು ಊರುಗೋಲುಗಳಿರ್ತವೆ ತಳ್ಳಕ್ಕೆ ಎರಡೋ ಒಂದು ಅದು ಬುದ್ಧಿ ಮತ್ತು ಜ್ಞಾನ ಅನ್ನು ಇಟ್ಕೊಂಡು ನೀನು ಸಮುದ್ರದನ್ನ ಹೇಗೆ ಪಯಣಿಸ್ತೆ ಈ ದಡದಿಂದ ಈ ದಡಕ್ಕೆ ಹೆಂಗ್ ಮುಟ್ತೀಯ ಅದು ನಿನಗೆ ಬಿಟ್ಟಿದ್ದು ಆದ್ದರಿಂದ ನಿನಗೆ ಗೊತ್ತಿಲ್ಲ ಅಂದಾಗ ಮಾಡ್ತಾರೆ ಮುಂದೆ ಗುರಿ ಹಿಂದೆ ಗುರು ಅಂತ ಇರಲೇಬೇಕು ಪ್ರತಿಯೊಬ್ಬ ಮನುಷ್ಯನು ಹರಮೋನಿದರೂ ಗುರು ಕಾಯುವ ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ ಅಂತಾರೆ ಇಲ್ಲಿ ಅವ್ರಿಗೇನೋ ಸಮಸ್ಯೆ ಅಂತ ಗೊಳ ಬರ್ತಾರೆ ಅದು ಗತ ಜನ್ಮದಲ್ಲಿದೆಯಾ ಗೊತ್ತಿಲ್ಲ ಅವನಿಗೆ ಇಲ್ಲಿ ಈ ಪೂರ್ವಜರಿಂದ ಗೊತ್ತಿಲ್ಲ ಇವನು ಮಾಡಿದ್ದ ಗೊತ್ತಿಲ್ಲ ಈಗ ಅದನ್ನ ಹೆಂಗೆ ಅವನು ಅವನೇ ಹೆಂಗ್ ಕಂಡು ಗೊತ್ತಿಲ್ಲ ಯಾಕೆ ಗೊತ್ತಿಲ್ಲ ನಿಮಗೆ ಕೇವಲ ಗಾಡಿ ಓಡಿಸೋದು ಗೊತ್ತು ಕಾರ್ ಓಡಿಸೋದ್ ಗೊತ್ತು ರಿಪೇರಿ ಮಾಡೋದು ಗೊತ್ತಿಲ್ಲ ಐ ಮೆಕ್ಯಾನಿಕ್ ಲೈಫ್ ಮೆಕ್ಯಾನಿಕ್ ದಿಸ್ ಇಸ್ ಎ ಗ್ಯಾರೇಜ್ ನನಗೆ ಚೆನ್ನಾಗಿ ಗೊತ್ತು ನೀವು ಗಾಡಿ ತಂದು ಬಿಟ್ಬಿಡಿ ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ಲ ಗುರುಜಿ ತಗೊಬಾರಲ್ಲ ಗಾಡಿ ನಾನು ರಿಪೇಡಿ ಮಾಡಿಕೊಡ್ತೀನಿ ಗುರುಜಿ ಏನೋ ಕರ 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 ಅಂತ ಸೌಂಡ್ ಬರ್ತದೆ ಗುರುಜಿ ಏನು ಮಾಡೋ ತಗೊಂಬಾರಲ್ಲ ನಾನು ಇದನ್ನು ಸರ್ವಿಸ್ ಮಾಡಿಕೊಡ್ತೀನಿ ನಿಮಗೆ ಗೊತ್ತಾಗಲ್ಲ ನಿಮಗೆ ಬರೀ ಓಡಿಸೋದು ಗೊತ್ತಷ್ಟೇ ಗೊತ್ತಿಲ್ಲ ಹಂಗಾಗಿರೋದ್ರಿಂದ ಇದು ಕರ್ಮ ಸಿದ್ಧ ಅಂತ ನಮಗೆ ಮೂರು ರೀತಿಲಿ ಕೆಲಸ ಮಾಡುತ್ತದೆ ಒಂಡರ್ಫುಲ್ ಕ್ವಶನ್ ಫಿಫ್ಟಿ ಪರ್ಸೆಂಟ್ ಕಾಲಾಯ ತಸ್ಮೈ ನಮಃ ಅಂತೇಳಿ ನಿಸರ್ಗ ಹೀಲ್ ಮಾಡಬಿಡ್ತಾಯ ಐವತ್ತು ಪರ್ಸೆಂಟ್ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದನ್ನು ಒಂದು ಸ್ವಲ್ಪ ಸಮಯ ಕೊಟ್ಟರೆ ಒಂಚೂರು ತಾಳ್ಮೆ ಸಹನೆ ಶಾಂತಿಯಿಂದ ಇದ್ರೆ ಐವತ್ತು ಪರ್ಸೆಂಟ್ ಸಾಲ್ವ್ ಆಗ್ಬಿಡ್ತದೆ ಇನ್ನು ತರ್ಟಿ ಪರ್ಸೆಂಟ್ ಸಮಸ್ಯೆಗಳೇನಿದೆ ಇದನ್ನು ವೃತ್ತಿಪರರ ಬಳಿ ನೀವು ಹೋಗಿ ಹಣವನ್ನು ನೀಡಿ ಅದಕ್ಕೆ ನಿಗದಿತ ಬೆಲೆ ಅಥವಾ ಅವ್ರದ್ದು ಏನೋ ಸಂಭಾವನೆ ಕೊಟ್ಟು ಅದನ್ನು ಪೂರೈಸಿಕೊಳ್ಬೋದು ಅದು ಕೋರ್ಟು ಕಚೇರಿ ಪೊಲೀಸು ಲಾಯರು ಜಡ್ಜು ಡಾಕ್ಟ್ರು ಅಥವಾ ನನ್ನಂಥ ಗುರುಗಳು ಯಾರೋ ಸ್ವಾಮೀಜಿಗಳು ನೀವು ಏನೋ ಒಡ್ನಲ್ಲಿ ಅದಕ್ಕೆ ದುಡ್ಡು ಕೊಡದೆ ಹೋದ್ರೆ ಆ ತರ್ಟಿ ಪರ್ಸೆಂಟ್ ಸಮಸ್ಯೆ ಬಗೆಹರಿಯೋದಿಲ್ಲ ನೀವು ಅದಕ್ಕೆ ದುಡ್ಡು ಕೊಟ್ಟರೆ ಕೊಡ್ಲೇಬೇಕು ಡೈರೆಕ್ಟ್ ಆರ್ ಇನ್ ಆಗಿ ಅದು ಕಿತ್ಕೊಳ್ತದೆ ನಿಸರ್ಗ ಅಷ್ಟು ಸಾಲು ಆಗುತ್ತೆ ಇನ್ನು ಟ್ವೆಂಟಿ ಪರ್ಸೆಂಟ್ ಏನಿದೆ ಇದನ್ನು ನೀನು ಅನುಭವಿಸಲೇಬೇಕು ಭಗವಂತ ಬಂದರೂ ಕೂಡ ಏನೂ ಮಾಡೋಕ್ಕಾಗಲ್ಲ ಅದಕ್ಕೆ ಇದನ್ನು ಗೋಲ್ಡನ್ ರೇಷಿಯೋ ಅಂತ ಕರೀತಾರೆ ಸುವರ್ಣ ಅನುಪಾತ ಅಂತ ನಾನು ನನ್ನ ಇಪ್ಪತ್ತೊಂದು ವರ್ಷಗಳಲ್ಲಿ ಹೆಚ್ಚಾಗಿ ಕಲಿಯೋದಕ್ಕೆ ಸಮಯ ನೀಡಿರೋದು ಒಂದು ಶ್ರೀಚಕ್ರ ಮಹಾಯಂತ್ರ ಇದನ್ನು ರಚಿಸೋದಕ್ಕೆ ಎರಡನೇದು ಗೋಲ್ಡನ್ ರೇಷಿಯೋ ಇದು ಎರಡಕ್ಕೆ ನಾನು ಹೆಚ್ಚಿಗೆ ಸಮಯ ಕೊಟ್ಟಿದ್ದೀನಿ ನಾನು ಇದರಲ್ಲಿ ಐ ಆಮ್ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಅದು ಹೆಂಗೆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂದರೆ ನಾನು ಸುಮ್ಮನೆ ಬಿರುದು ಕೊಡ್ಕೊಳ್ಳೋದಲ್ಲ ಫಲಿತಾಂಶದ ಮೇಲೆ ಅದು ಆಧಾರಿತವಾಗುತ್ತೆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ಸುಮ್ಮ ಸುಮ್ಮನೆ ನಾನು ಟೈಟ್ಲ್ ಹಾಕೊಳ್ಳೋದಲ್ಲ ಫಲಿತಾಂಶ ರಿಸಲ್ಟ್ ಎಷ್ಟು ಪರ್ಸೆಂಟ್ ಬಂದಿರ್ತದೋ ಅದರಲ್ಲಿ ಅವನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ಕರಿತೇನೆ ಇದರಲ್ಲಿ ನಾನು ಆಗಿರೋದ್ರಿಂದ ಇದು ಫಿಫ್ಟಿ ತರ್ಟಿ ಟ್ವೆಂಟಿ ಪ್ರಿನ್ಸಿಪಲಲ್ಲಿ ಕೂತ್ಕೊಳ್ತದೆ ಇದನ್ನ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಂಡ್ಬಿಡಿ ನಂದು ಸಮಸ್ಯೆಗಳು ಏನೋ ಹಂಗಿತ್ತು ಗುರುಜಿ ಅದೇ ವಾಸಿ ಆಗೋಯಿತು ಅಂದ್ರೆ ಅದು ಫಿಫ್ಟಿ ಅಲ್ಲಿ ಇನ್ನು ತರ್ಟಿ ಪರ್ಸೆಂಟ್ ಗುರುಜಿ ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲೇನೋ ಅನಾಥಾಶ್ರಮಕ್ಕೆ ಇದು ಕೊಟ್ಟೆ ನಾನು ಗೋ ದಾನ ಮಾಡಿದೆ ಅದು ದಾನ ಮಾಡಿದೆ ದಾನ ಮಾಡಿದೆ ಏನೋ ಒಟ್ಟಿನಲ್ಲಿ ನೀನು ದಾನಾದರೂ ಮಾಡೋ ಏನಾದರೂ ಮಾಡ್ತಾ ನೂರೆಂಟು ದಾರಿಗಳು ಇದಕ್ಕೆ ಒಟ್ಟಿನಲ್ಲಿ ಅದಕ್ಕೆ ನೀನು ಖರ್ಚು ಮಾಡಲೇಬೇಕು ವೃತ್ತಿಪರನ್ನ ಭೇಟಿ ಆಗಲೇಬೇಕು ಅವಾಗ ಮಾತ್ರನೇ ಇದು ಸಾಧ್ಯ ಅಂದ್ರೆ ಇನ್ನೊಬ್ರು ಬಂದು ಒಬ್ರಲ್ಲ ಅದಕ್ಕೆ ಪಂಚಭೂತಗಳ ತರ ಐದು ಆ ಪುಣ್ಯಾತ್ಮರ ಸ್ಪರ್ಶ ಆಗಬೇಕು ಅಥವಾ ನವಗ್ರಹಗಳು ಸ್ಪರ್ಶ ಸ್ಪರ್ಶ ಆಗಬೇಕು ಒಂಬತ್ತು ಅದೇ ಥರ ಅವರು ಬಂದು ಹಾಕಿದ್ರೆ ಮುಟ್ಟಿದ್ರೆ ಮಾತ್ರ ಅದು ಸಾಲು ಆಗುತ್ತೆ ಹೊರತು ಮುಟ್ಲಿಲ್ಲ ಅಂದ್ರೆ ಬರೋದಿಲ್ಲ ಸಾಲು ಆಗೋದಿಲ್ಲ ಇನ್ನು ಮಿಕ್ಕಿದ ಇಪ್ಪತ್ತು ಪರ್ಸೆಂಟ್ ನೀನು ಏನೇ ಮಾಡು ಬಿದ್ದೆ ಬೀಳ್ತೀಯಾ ಅದೇ ತಿಂದೆ ತಿಂತೀಯಾ ರಕ್ತ ಸೋರೆ ಸೋರ್ತದೆ ಮೈ ತರ್ಚ್ಕಂಡೆ ತರ್ಚ್ಕೊತದೆ ನಿನಗೊಂದಷ್ಟು ಅದೇ ಬಿದ್ದೆ ಬೀಳ್ತದೆ ಓಕೆ ಎಸ್ ಇನ್ಯಾರಪ್ಪ ಇನ್ ಏನು ಏನ್ ಕೇಳ್ತಾರೆ ಏನೋ ಪ್ರಶ್ನೆ ನಾನು ಇವತ್ತು ಮಾಡದಂತ ಪಾಠದಲ್ಲಿ ಏನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅಂದ್ರೆ ಏನಾದ್ರೂ ಸಂಶಯಗಳಿದ್ರೆ ಕೇಳಿ ಖಂಡಿತವಾಗ್ಲು ಎನಿಥಿಂಗ್ ಇಸ್ ಪಾಸಿಬಲ್ ಎವ್ರಿಥಿಂಗ್ ಇಸ್ ಪಾಸಿಬಲ್ ವೆನ್ ಯು ನೋ ದ ಸಿಸ್ಟಮ್ ಅಂಡ್ ಪ್ರೋಸೆಸ್ ಅದಕ್ಕೆ ಅದನ್ನೇ ಹೇಳೋದು ಮುಂದೆ ಗುರಿ ಹಿಂದೆ ಗುರು ಮುಂದೆ ಗುರಿ ಹಿಂದೆ ಗುರು ಕೋಚ್ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ಗೆ ಕೋಚ್ ಗಳು ಇರ್ತಾರೆ ಹಾಕಿ ಕೋಚ್ ಫುಟ್ಬಾಲ್ ಕೋಚ್ ಕ್ರಿಕೆಟ್ ಕೋಚ್ ಅವ್ರು ಇಲ್ದರೆ ನೀವು ನಾರ್ಮಲ್ ಆಗಿ ಬೀದಿಗಳಲ್ಲಿ ಒಂದ್ ಮೂರ್ ಮೂರು ಕಡ್ಡಿಗಳು ಇಟ್ಕೊಂಡು ಆಟ ಬಟ್ ನ್ಯಾಷನಲ್ ಲೆವೆಲ್ ಅಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆಡೋಕ್ಕಾಗಲ್ಲ ಕೋಚ್ಗಳು ಇಲ್ದೇ ಅವ್ರು ನಿಮ್ಗೆ ಅದರದ್ದು ಎಲ್ಲ ಸೀಕ್ರೆಟ್ ಗಳನ್ನ ಹೇಳ್ಕೊಡ್ತಾರೆ ಅದೇ ತರ ಐ ಮೆ ಎ ಲೈಫ್ ಕೋಚ್ ಆರ್ ಐ ಮೆ ಎ ಸ್ಪಿರಿಚುವಲ್ ಕೋಚ್ ಕೆಲವೊಂದು ಸೂಕ್ಷ್ಮ ವಿದ್ಯೆ ಸ್ಥೂಲ ವಿದ್ಯೆಗಳನ್ನು ಕಲ್ತಿರೋದ್ರಿಂದ ನಾನು ಆ ವಿದ್ಯೆಗಳನ್ನು ಹೇಳ್ಕೊಂಡಂಥ ಕೋಚ್ ನನಗೆ ಗೊತ್ತು ಖಂಡಿತವಾಗಲ್ಲ ಆ ಮಾಯಿಂದ ತಪ್ಪಿಸ್ಕೊಳ್ಬಹುದು ಧಾರಾಳವಾಗಿ ಅರ್ಥ ಮಾಡ್ಕೊಂಡ್ರೆ ತಪ್ಪಿಸ್ಕೊಂಡೆ ಅಷ್ಟೇ ಇಲ್ಲ ಅಂದ್ರೆ ಸಿಗಾಕಂಡ್ ಮರಳೆ ಹ್ಮ್ ಹೇಳಪ್ಪ ಏನಂತಂದ್ರೆ ಇವಾಗ ಈ ಕರ್ಮಫಲಗಳು ಅಂತ ಮೂರು ಮೂರು ಕರ್ಮಫಲಗಳು ಹೇಳಿದ್ರು ಇವಾಗ ನಾನು ಈ ಜಂಗಲ್ ಹುಟ್ಟಿದ್ದೇನೆ ನನ್ನೊಳಗಿನ ಆತ್ಮ ಯಾವ ಸೇರಿದೆಯೋ ಅದು ಗೊತ್ತಿಲ್ಲ ಅಂದ್ರೆ ನನ್ನ ಶರೀರಕ್ಕೆ ಸೇರಿದ ಆತ್ಮ ನಾನು ಇನ್ನ ಹುಡ್ಗಾಗಿಂದ ಇಲ್ಲಿವರೆಗೂ ನನಗೆ ಬರುವವರ್ಗೂ

ಬೇರೆಯವ್ರಿಗೆ ಅವಕಾಶ ಕೊಡಬೇಕು ನೀನು ಶ್ರಮ ಪಡ್ತಾ ಇದೀಯಾ ಅದಕ್ಕೆ ಒದೆ ತಿಂತ ಇದೀಯಾ ಶ್ರಮ ಹೆಂಗೆ ನಿಂತ ಜಾಗದಲ್ಲಿ ಓಡೋದು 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 ಬೆವರೀತಾ ಇದೆ ಸುಸ್ತಾಗ್ಬಿಟ್ಟಿದೆ ಹೆಜ್ಜೆ ಮುಂದಿಟ್ಟಿಲ್ಲ ಇದಕ್ಕೆ ಶ್ರಮ ಅಂತಾರೆ ಪರಿಶ್ರಮ ಅಂದ್ರೆ ನಾನು ಅರ್ಧ ಗಂಟೆಲಿ ಒಂದು ಕಿಲೋಮೀಟರ್ ಹೋಗಿ ನಿಂತ್ಕೊಂಡಿದ್ದೀನಿ ಇದು ಪರಿಶ್ರಮ ಪರಿಶ್ರಮಕ್ಕೆ ಪ್ರತಿಫಲ ಇದ್ದೇ ಇದೆ ನಿಸರ್ಗ ನಿನಗೆ ಸಂಪೂರ್ಣವಾಗಿ ನೀನು ಎಲಿಜಿಬಲ್ ಇವರ ಕೇಪಬಲ್ ಶ್ರಮ ಪಡೋದಂದ್ರೆ ಏನಂದ್ರೆ ನಿಂತ್ಕ ಓಡು ಓಡು ನಿಂತಿದ್ದ ಜಾಗದಲ್ಲಿ ಓಡು ಒಂದ್ ಹೆಜ್ಜೆ ಮುಂದಿಡ್ಬೇಡ ಈಗ ಏನು ಕೊಡ್ತಾ ಇದೀಯ ಯಾಕೆ ಕೊಡ್ಬೇಕು ಓಡಿ ಏನು ಪ್ರಯೋಜನ ಇಲ್ಲ ಆದ್ರಿಂದ ನೀನ್ ಏನು ತಿಳ್ಕೊಂಡು ಮಾಡ್ತಾ ಇದೆಯಲ್ಲ ಅದರಿಂದ ಫಲಿತಾಂಶ ಸಿಗಲ್ಲ ಪರಿಶ್ರಮ ಪಡೋದ್ರಿಂದ ಸಿಗ್ತದೆ ಪರಿಶ್ರಮ ಅಂದ್ರೆ ಏನು ಅದನ್ನ ನೀನು ಅರ್ಥೈಸ್ಕೊಳ್ಬೇಕು ಈಗ ನಿನಗೇನ್ ಹೇಳ್ತಾ ಇದೀಯಾ ಗುರುಜಿ ನಾನು ಹೋಗ್ಬಿಟ್ಟು ಬಾವಿಗೆ ಬಿದ್ದ್ಬಿಟ್ಟೆ ಗುರುಜಿ ಈಜ್ ಕಲಿಬೇಕು ಅಂತ ಎಲ್ಲೋ ಯೂಟ್ಯೂಬಲ್ಲಿ ಅಲ್ಲಿ ನೋಡದೆ ಗುರುಜಿ ಫೇಸ್ಬುಕ್ ಅಲ್ಲಿ ನೋಡಿದೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೆ ಸಪ್ನಾ ಬುಕ್ ಸ್ಟಾಲ್ ಹೋಗೋ ಒಂದಷ್ಟು ಪುಸ್ತಕ ತಂದೆ ಅದನ್ನೆಲ್ಲ ಓದ್ದೆ ಹೋಗ್ಬಿಟ್ಟು ಬಾವಿಗೆ ಬಿದ್ಬಿಟ್ಟೆ ಅಲ್ಲಿ ಬಾವಿ ಸತ್ತೋಗ್ಬಿಡ್ತಾ ಇದ್ದೆ ಗುರುಜಿ ಅವನ ಬಂದು ಕಾಪಾಡ್ಬಿಟ್ಟ ನನ್ನ ಎಷ್ಟು ಶ್ರಮ ಪಟ್ಟೆ ಗೊತ್ತಾ ಗುರುಜಿ ಬದುಕಕ್ಕೆ ಇಲ್ಲಿ ಯಾವನ ಹೇಳ್ದ ನಿನಗೆ ಹೋಗಿ ಬಾವಿಗೆ ಬೀಳು ಅಂತ ಸ್ವಿಮಿಂಗ್ ಗೆ ಹೋಗಿ ಒಂದು ಐದು ಸಾವಿರ ಕೊಟ್ಟಿದ್ರೆ ಅವ್ನು ಈಜು ಹೊಡಿಯೋದ್ ಕಲ್ಸ್ಕೊಡೋರು ಇಲ್ಲ ನನ್ನ ಹತ್ರ ಬಂದಿದ್ದು ನಾನು ಒಂದ್ ಈಜು ಕಲ್ಸ್ಕೊಟ್ಬಿಡ್ತೀನಿ ಬೆಳಿಗ್ಗೆ ನೀರ್ ಗಿಳಿ ಸಂಜೆ ಸೂರ್ಯಾಸ್ತಮ ಆಗೋಷ್ಟು ಈಜು ಕಲ್ಸ್ಕೊಟ್ಬಿಡ್ತೀನಿ ಈಗ ನನ್ನಂತವ್ ಯಾರಾದ್ರೂ ಇದ್ರೆ ನೀನು ಕಲ್ತ್ಕೊಂಡಾಗ ಈಗ ಹೇಳು ಈಗ ನಾನ್ ನಾನು ಇಲ್ಲದೇನೆ ನೀನ್ ಏನ್ ಹೇಳ್ತಾ ಇದೀಯಾ ಒಳ್ಳೆಯವ್ರು ಆಳ್ ಬಿದ್ದ ಆಳ್ಕ್ ಬಿದ್ದವ್ರಿಗೆ ಆಳ್ಗೊಂದು ಕಲ್ಲು ಅಂತಾರೆ ಗುರುಜಿ ಹಂಗಾಗಿ ಒಳ್ಳೆಯವ್ರಿಗೆಲ್ಲ ಬಹಳ ಕಷ್ಟ ಸಿಕ್ತವೆ ಅಂತಂದ್ರೆ ಒಳ್ಳೆಯವನು ಅಂದ್ರೆ ಯಾರು ಅಂದ್ರೆ ಗುರುಗಳು ಇಲ್ದೇನೆ ಹೋಗಿ ಬಾವಿಗ್ ಬೀಳೋನು ಒಳ್ಳೆಯವನು ಗುರುಗಳು ಇದ್ದು ಅವ್ರ ಜೊತೆಲಿ ಬೀಳ್ತಾನಲ್ಲ ಇವನು ಇವನು ಒಳ್ಳೆಯವರು ಅಂತ ಯಾರು ಅನ್ನಲ್ಲ ಅದಕ್ಕೋಸ್ಕರ ಪ್ರತಿಯೊಂದನ್ನು ನೀನೇನು ತಿಳ್ಕೊಂಡಿದ್ದೆ ನಿನಗೆ ಬುದ್ಧಿ ಎಷ್ಟಿದೆ ಜ್ಞಾನ ಎಷ್ಟಿದೆ ಅದ್ರಲ್ಲಿ ನೀನು ಬದುಕ್ತಾ ಇದೆಯಲ್ಲ ಅದ್ರಲ್ಲಿ ನಿನಗೆ ಪೆಟ್ಟೇ ಬಿದ್ದಿದ್ದೆ ಅಂದರೆ ಒದೆ ತಿನ್ಲೇಬೇಕು ಬೇರೆ ದಾರಿ ಇಲ್ಲ ಬೇರೆ ಮಾರ್ಗನೇ ಇಲ್ಲ ಒದೇ ತಿನ್ನು ಅನುಭವಿಸು ಅದಾದಮೇಲೆ ಆದರೂ ಬುದ್ಧಿ ಬರ್ತದೆ ನೋಡು ಹಂಗೂ ಬುದ್ಧಿ ಆಗಲಿಲ್ಲ ಅಂದ್ರೆ ಇನ್ನೊಂದು ಸಲ ಅನುಭವಿಸು ಮೊದಲನೇ ಸಲ ಒದೆ ಬೀಳ್ತದೆ ಮೈಯೆಲ್ಲ ಕೆಂಪುಗಾಗ್ತವೆ ಹಂಗೂ ಬುದ್ಧಿ ಬರಲಿಲ್ಲ ನಿನಗೆ ನೆಕ್ಸ್ಟ್ ನಿಸರ್ಗ ಚರ್ಮ ಸುಲಿತದೆ ಚರ್ಮ ಸುಲ್ದಾಗ ಆದ್ರೂ ಬುದ್ಧಿ ಬತ್ತದ ನೋಡ್ತದೆ ಹಂಗೂ ಚರ್ಮ ಸುಲ್ದಾಗ್ಲು ಆಗ್ಲಿಲ್ಲ ಅಂದ್ರೆ ಇನ್ನೆಲ್ಲ ಮಾಂಸಖಂಡಗಳನ್ನೆಲ್ಲ ಕಿತ್ ಬಿಸಾಕ ಬಿಡ್ತದ ಇದು ನಿಸರ್ಗ ಫೈನಲ್ ಅಲ್ಲಿ ಅದಕ್ಕೆ ಒಳ್ಳೆಯವನು ಒಳ್ಳೆಯವನು ನಾನು ಒಳ್ಳೆವ್ನು ಅಂತ ಅನ್ಸ್ಕೊಳ್ಳಲ್ಲಪ್ಪಾ ನಾನು ಪರಸ್ ಇರೋದು ಹೇಳ್ಬಿಡ್ತೀನಿ ನನಗ್ ನೀವು ಕೆಟ್ಟೋನು ಅನ್ನೇ ಸು ಫುಲ್ ಖುಷಾಗ್ಬಿಡ್ತೀನಿ ಅವಾರ್ಡ್ ಕೊಟ್ಬಿಡ್ತೀನಿ ಏ ಗುರೀಜಿ ತುಂಬಾ ಒಳ್ಳೆಯವರು ಅಂದ್ರೆ ಬಿತ್ತ ಲಾಕ್ ಆ ಇಕ್ದ ಲಾಕ್ ಮಾಡ್ದ ಚಿಕ್ಕಮಟ್ಟಿಟ್ಟ ಇಟ್ಟ ಅದಕ್ಕೆ ಬೇಡಪ್ಪ ನಮ್ಗೆ ಒಳ್ಳೇದು ಅನ್ನೋದು ಬೇಕಾಗೇ ಇಲ್ಲ ಕೆಟ್ಟ ನನ್ನ ಮಗ ಗುರುಜಿ ಕತ್ರಿ ನನ್ನ ಮಗ ಕೆಟ್ಟ ಕೆಟ್ಟದಾಗ ಬೈತಾನೆ ಆ ಪರವಾಗಿಲ್ಲ ಒಳ್ಳೇದು ಕಣೆ ಅದನ್ನ ಬೇಕಾದ್ರೆ ಒಳ್ಳೇದ್ ಸೊ ಹಂಗಾಗಿ ನೀನು ಯಾವುದೇ ಒಂದು ವಿಷಯವನ್ನ ನಿನ್ನಿಷ್ಟ ಬಂದಂಗೆ ಮಾಡ್ತಿಲ್ಲ ಅದಕ್ಕೆ ನಿಸರ್ಗಕ್ಕೆ ವಿರುದ್ಧವಾಗಿದ್ರೆ ಅದಕ್ಕೆ ಒದೆ ತಿಂದು ತಿಂತಿ ಅದನ್ನ ನೀನು ಕಷ್ಟ ಅಂತ ಕಳ್ತಾ ಇದೀಯ ಈಗ ನೀನು ಇಂಡಿಯಾದಲ್ಲಿ ಚೆನ್ನಾಗಿ ಇದ್ಬಿಟ್ಟಿದ್ಯಾ ಅಮೇರಿಕಕ್ಕೆ ಹೋಗು ಅಲ್ಲಿ ಯಾರು ನಿನಗೆ ಗೈಡೆನ್ಸ್ ಹೆಲ್ಪ್ ಮಾಡೋರಿಲ್ಲ ಗೈಡ್ ಮಾಡೋರಿಲ್ಲ ನಿನಗೆ ಇಷ್ಟ ಬಂದಂಗೆಲ್ಲೋ ಹಿಂಗ್ ಹೋಗ್ತಿಯಾ ಐ ಈ ರೂಟ್ ಎಲ್ಲ ಲೆಫ್ಟ್ಗೆ ಬರ್ತಿಯಾ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ಬಿಡ್ತಾರೆ ಎಲ್ಲೋ ಒಗದ್ ಬಿಡ್ತೀಯಾ ಹೋಗ್ ಫೈನ್ ಬಿಡ್ತಾರೆ ಯಾಕೆ ಮಾಡ್ತಾ ಇದೀಯ ನಿನಗೆ ನೀನ್ ನಿಜವಾಗ್ಲೂ ಅಮೆರಿಕಕ್ಕೆ ಹೋಗಿದ್ರೆ ಅಲ್ಲಿ ಯಾರನ್ನಾದ್ರೂ ವೀಸಾ ಕಳಿಸ್ತಾರೆ ಫೋನ್ ಮಾಡು ನನ್ಗೆ ಒಂದಿಬ್ರು ಮೂರು ಜನ ಫ್ರೆಂಡ್ಸ್ ಇದ್ದಾರೆ ಏ ಬತ್ತಾ ಇದ್ದೀನಿ ಕಣ್ಯಾ ನಾನು ಅಮೆರಿಕಕ್ಕೆ ಇದ್ರೆ ಪಾಪ ರಿಸೀವ್ ಏರ್ಪೋರ್ಟ್ ಗೆ ಬರ್ತಾರೆ ಕರ್ಕೊಂಡೋಗಿ ಅವ್ರ ಮನೇಲಿ ಒಂದ್ ದಿವಸ ಇವ್ರ ಮನೇಲಿ ಒಂದ್ ದಿವ್ಸ ಅವ್ರ ಮನೇಲಿ ಒಂದು ದಿಸ ಇಟ್ಕತ್ತಾರೆ ನಾನೆಲ್ಲ ನೋಡ್ಬೇಕು ಸ್ವಲ್ಪ ತೋರಿಸೋ ಅಂದ್ರೆ ರಜಾ ಹಾಕ್ ಬಂದು ಎಲ್ಲ ತೋರಿಸ್ತಾರೆ ನನ್ಗೆ ತಲೆನೋವಿಲ್ಲ ಇಲ್ಲ ಹಂಗೇನೆ ಇಲ್ಲಿ ಜೀವನದಲ್ಲೂ ಕೂಡ ನಿನಗೆ ಗೊತ್ತಿಲ್ಲದೆ ಇರೋದನ್ನ ಕೆಲವರು ಕೈ ಹಾಕ್ಬಿಡ್ತಾರೆ ಸುಟ್ಕತ್ತಾರೆ ಜೈಲಿಗೆ ಹೋಗ್ಬಿಡ್ತಾರೆ ಅಮೆರಿಕಕ್ಕೆ ಹೋಗಿ ಗೊತ್ತಿಲ್ದಿರೋ ಒಗೆದ್ ಬಿಡ್ತಾರೆ ಫೈನ್ ಬೆಳ್ತದೆ ನಾವೆಲ್ಲ ಇಲ್ಲಿ ಒನ್ ವೇ ಈ ಕಡೆ ರೈಟ್ ಸೈಡ್ ಡ್ರೈವಿಂಗ್ ನಮ್ದು ಸ್ಟೇರಿಂಗ್ ಅಲ್ಲಿ ಲೆಫ್ಟ್ ಸೈಡ್ ಇರ್ತದೆ ಎಲ್ಲಿ ನಿಲ್ಲಿಸ್ಬೇಕು ಗೊತ್ತಿಲ್ಲ ಅದಕ್ಕೆ ಅಲ್ಲಿರೋರ್ ಚೆನ್ನಾಗಿ ಅಭ್ಯಾಸ ಆಗಿರ್ತದೆ ಹಂಗೆ ನೀನು ಏನು ಮಾಡಬೇಕು ಅಂತ ನಿನಗೆ ಗೊತ್ತಿಲ್ಲ ನಿನ್ಗೆ ಹೆಂಗ ತಲೆಗೆ ಓಡ್ ಬಂತು ಹಂಗೆ ಮಾಡ್ತಾ ಇದೀಯಾ ಎಡವು ಬೀಳ್ತೀಯಾ ಓಹ್ ದೇವ್ರ ಕಷ್ಟ ಕೊಡ್ತಾ ಇದೆ ಗುರುಜಿ ನಿಸರ್ಗ ಕಷ್ಟ ಕೊಡ್ತೀನಿ ನಿಸರ್ಗ ಕೊಡಲ್ಲ ನೀನು ತಿಳ್ಕೊ ಅಮೇರಿಕಾದಲ್ಲಿ ಇರ್ಬೇಕು ತಿಳ್ಕ ಕೆನಡಾದಲ್ಲಿ ಹೆಂಗಿರ್ಬೇಕು ತಿಳ್ಕೊ ದುಬೈಲಿ ಇರ್ಬೇಕು ತಿಳ್ಕೊ ಸೊ ನೀನು ಇನ್ನೊಂದು ಯಾವುದು ಜರ್ಮನ್ಗೆ ಹೋದ್ರೆ ಅಲ್ಲೊಂಥರ ಕಂಡೀಷನ್ ಕುವೈತ್ಗೆ ಹೋದ್ರೆ ಅಲ್ಲೊಂಥರ ಕಂಡೀಷನ್ ಒಬ್ಬೊಬ್ರದ್ದು ಒಂದೊಂದು ನಿಯಮಗಳಿರ್ತಾವೆ ಅದನ್ನೆಲ್ಲ ತಿಳ್ಕೊಳ್ಬೇಕು ಅದೇ ಥರನೇ ನೀನು ನಿನ್ನ ಜೀವನದಲ್ಲಿ ಇರುವಂತಹ ಪರಿಸ್ಥಿತಿಗಳು ಮನಸ್ಥಿತಿಗಳು ಪ್ಲಸ್ ವಾತಾವರಣ ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ಮನಸ್ಥಿತಿನ ಇನ್ನೊಂದು ಕಡೆಗೆ ಹೋಗಿ ಅಲ್ಲೇ ಅದೇ ಮನಸ್ಥಿತಿಲಿ ಇರ್ತೀನಿ ಅಂದ್ರೆ ಆಗಲ್ಲ ಬದುಕಕ್ಕಾಗಲ್ಲ ಹಂಗಿರೋದ್ರಿಂದ ಓಕೆ